ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಸುಮಾರು ಜನಕ್ಕೆ thank you ಹೇಳಬೇಕು. ಯಾಕೆ ಅಂದರೆ ಯಾರ್ಯಾರು ನಮ್ಮ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದಾರೋ ಅವರೆಲ್ಲ ಕಮೆಂಟ್ಸ್ ಮಾಡಿ ಹೇಳಿದ್ದಾರೆ, ಹೇಮಾ ಆರ್ಡ್ರ್ ಮಾಡಿದ್ದೀನಿ, ನಲಪಮ್ಮ ಟೀ ಕೇರಳ ಟೀ ಆಯಿಲ್ ಆರ್ಡ್ರ್ ಮಾಡಿದ್ದೀನಿ, ಅದನ್ನು ಟ್ರೈ ಮಾಡ್ತೀವಿ, ಅದಾಗಲಿಲ್ಲ ಅಂದರೆ ಜಾಕಾಯಿಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ತುಂಬ thanks ನಿಮಗೆಲ್ಲ. ಯಾಕಂದರೆ ನೀವು ಅರ್ಥ ಮಾಡ್ಕೊಳ್ತಿದ್ದೀರಾ ನಿಮ್ಮ ಸ್ಕಿನ್ ಟೈಪ್ ಇದು, ಇದಾಗಲಿಲ್ಲ ಅಂದರೆ ಅದು ಎಲ್ಲರಿಗೂ ಆಗಲ್ಲ ಅಂತ ನಾನು ಹೇಳಲ್ಲ. ನಲಪಮ್ಮ ಸುಮಾರು ಜನಕ್ಕಾಗಿದೆ, ಸುಮಾರು ಜನಕ್ಕೆ ಅಂದರೆ ಒಂದು 50%ಅಲ್ಲಿ ಒಂದು 30 ಭಾಗದ ಜನಕ್ಕೆ ನಲಪಮ್ಮ ಆಗಿದೆ, ಒಂದು 20 ಭಾಗ, 10 ಭಾಗ ಹೋಮ್ ರೆಮಿಡಿ ಆಗಿದೆ, 10 ಭಾಗ ಜಾಕಾಯಿ ಆಗಿದೆ. ಇನ್ನೂ ಇವಾಗ ಹೊಸ ಹೊಸದಾಗಿ ಯಾರ್ಯಾರು ಸಬ್ಸ್ಕ್ರೈಬರ್ಗೆ ಆಲಮ್ ಸ್ಟೋನಿಂದ ವಾಸಿಯಾಗಿದೆ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಒಬ್ಬರು ಕಮೆಂಟ್ ಹಾಕಿದ್ರು ನನಗೆ, ಅವ್ರಿಗೆ 3 ದಿನದಲ್ಲಿ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಾ ಬಂತು ಅಂತ. ಅದರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ಇವತ್ತು, ಓಕೆನಾ? ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ, 3 ದಿನದಲ್ಲೇ ಜಾದು ಸ್ಟಾರ್ಟ್ ಮಾಡಿದೆ ಅಂತ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನೋಡಿ, ಒಂದು ಕೆಲವೊಬ್ಬರು ನನಗೆ ಒಂದು ಕಮೆಂಟ್ ಹಾಕಿದರು, ನನಗೇನು ಬೇಜಾರಿಲ್ಲ, ಯಾಕೆಂದರೆ ಅದು ನಿಮ್ಮ ಡೌಟು ಅಷ್ಟೇ. ಮೇಡಮ್ ನಿಜವಾಗ್ಲೂ ಹೋಗುತ್ತಾ ಅಂತ ಒಂದು ಪ್ರಶ್ನೆ, ಮತ್ತು ಈ ಎಲ್ಲ ವಾಸಿ ಆದಮೇಲೆ ನಾವು ಸ್ಟಾಪ್ ಮಾಡಿಬಿಡ್ಬೋದಾ ಅಂತ ಇನ್ನೊಂದು ಪ್ರಶ್ನೆ, ಮತ್ತು ಗ್ಯಾರಂಟಿ ಹೋಗುತ್ತಾ ಮೇಡಮ್, ನಿಜ ಹೇಳಿ ಇದು ಸತ್ಯನಾ ಅಂತ ಕೇಳ್ತಿದ್ದಾರೆ. ಇದಕ್ಕೆಲ್ಲ ನಾನು ಉತ್ತರನೇ ಅವ್ರಿಗೆ ಏನು ಅಂದರೆ ಒಂದು ಇದು ಹಾರ್ಟ್ ಸಿಂಬಲ್ ಕೊಟ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಯಾಕಂದರೆ ಇದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲ. ಇದಕ್ಕೆಲ್ಲ ನೀವು ರೆಮಿಡಿ ಎಷ್ಟು ದಿನ ಮಾಡ್ತೀರಾ ನಿಮ್ಮ, ಆಮೇಲೆ ಇನ್ನೊಬ್ರು ನಾನು ಕೇಳಿದ್ರೆ ಎಷ್ಟು ದಿನದಲ್ಲಿ ಹೋಗುತ್ತೆ ನಲಪಮ್ಮಲಿ ಅಂತ. ಸೊ ಇದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಗದೇ ಇರೋ ಪ್ರಶ್ನೆಗಳಿದೆಲ್ಲ ನಾನು ವೀಡಿಯೋಲೇ ಹೇಳ್ತಿದ್ದೀನಿ, ನಗ್ನಗ್ತಾನೆ ಹೇಳ್ತಿದ್ದೀನಿ. ಯಾಕೆ ಅಂದರೆ ನೀವು ಕೇಳೋ ಪ್ರಶ್ನೆ ಆ ಥರ ಇದೆ, ಎಷ್ಟು ದಿನಕ್ಕೆ ಹೋಗುತ್ತೆ, ಮತ್ತು ನಿಜವಾಗ್ಲೂ ಹೋಗೇ ಹೋಗುತ್ತಾ, ಎಷ್ಟು ಜನ ನೋಡಿ ನೀವು ಮತ್ತೆ ಇದೇ ಕೇಳ್ತಿದ್ದೀರಾ. ಯಾಕೆನೋ ಒಬ್ರಿಗೆ 3 ತಿಂಗಳಲ್ಲಿ ಹೋದರೆ ಒಬ್ರಿಗೆ 3 ದಿನದಲ್ಲಿ ಹೋಗಿದೆ. ಮತ್ತು ಇನ್ನೊಬ್ಬರು ಬಂದುಬಿಟ್ಟು ನನಗೆ ಇದು ಗ್ಯಾರಂಟಿನಾ ಅಂತ ಕೇಳ್ತಾರೆ. ನಾನು ನಿಜವಾಗ್ಲೂ ಅಷ್ಟೇ, ಕಮ್ಯುನಿಟಿ ಪೋಸ್ಟ್ ತೆಗೆದು ನೋಡಿ ನೀವು ಫ್ರೀ ಇದ್ದರೆ, ಆಯಿತಾ? ಒಂದು ಸುಳ್ಳು ಸುಳ್ಳು ಹೇಳ್ಕೊಂಡು ಒಂದು ಯೂಟ್ಯೂಬಲ್ಲಿ ಇಷ್ಟೊಂದು ಸಕ್ಸಸ್ ಕಾಣೋದು ತುಂಬ ಕಷ್ಟ ಇದೆ ಈಗ ಅಲ್ವಾ? ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಮಿರರ್ ಇದ್ದಂಗೆ. ನಾವು ಏನು ನಮ್ಮ ಇದನ್ನು ಕೊಡ್ತೀವೋ, ನಮ್ಮ ಎಫರ್ಟ್ ಏನು ಕೊಡ್ತೀವೋ, ಯೂಟ್ಯೂಬಲ್ಲಿ ರಿಸಲ್ಟ್ಸ್ ಕೊಡ್ತೀವೋ, ಅದನ್ನು ನನ್ನ ಚಾನಲ್ನ ಬೂಸ್ಟ್ ಮಾಡಿ ಜನಗಳು ಬಂದು ವಾಸಿ ಮಾಡ್ಕೊಂಡು ನೋಡ್ತಿರೋದು, ಆಯಿತಾ? ನಾನು ಒಬ್ರಿಗೂ ವಾಸಿ ಮಾಡದೆ ಹೋಗಿದ್ದರೆ ನನ್ನ ಚಾನಲ್ ಹೆಂಗೆ ಗ್ರೋ ಆಗ್ತಿತ್ತು? ಸೊ ಅದಕ್ಕೆ ಗ್ರೋ ಆಗ್ತಿರೋ ಕಾರಣನೇ ಯಾರ್ಯಾರು ವಾಸಿ ಮಾಡ್ಕೊಂಡಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸ್. ಅದರಲ್ಲಿ ನಾನು ತುಂಬ ಹೆಸರು ಹೇಳೋಕ್ಕೆ ಇಷ್ಟಪಡೋದು ನಮ್ಮ ಉಷಾ ಜಯಂತಿ ಮ್ಯಾಮು, ನಮ್ಮ ಶಶಿ ಮ್ಯಾಮು, ಇವರಿಬ್ಬರು ಕೊಡಗೋರು, ಮತ್ತು ನಮ್ಮ ಸುನಂದಾ ಮ್ಯಾಮ್ ಆಗಿರ್ಬೋದು, ರೇಖಾ ಮ್ಯಾಮ್ ಆಗಿರ್ಬೋದು, ಮತ್ತು ನಮ್ಮ ಇವರು ಶ್ರಾವಣಿ ಮ್ಯಾಮ್ ಅವರೊಬ್ಬರು, ಮತ್ತು ರೆಗ್ಯುಲರಾಗಿ ನಮ್ಮ ಶಾಸ್ತ್ರಿ ಮ್ಯಾಮು ನೋಡ್ತಿರ್ತಾರೆ. ಸೊ ಇವ್ರನ್ನ ಆಮೇಲೆ ಇನ್ನೊಬ್ಬರು ಮುಲ್ಲೂರು ಮ್ಯಾಮ್ ಅಂತ ಇದ್ದಾರೆ, ಲಲಿತಾ ಮುಲ್ಲೂರು ಅಂತ ಇದ್ದಾರೆ ಅವರು, ಆ ಮ್ಯಾಮು ಅಷ್ಟೇ. ಸೊ ಆಮೇಲೆ ನಮ್ಮ ಹೆಬ್ಬಾರ್ ಮ್ಯಾಮ್ನ, ಗೌರಿ ಮ್ಯಾಮ್ನ ಮರೆಯೋಕ್ಕೆ ಇಲ್ಲ, ಸುಮಾರು ಜನ ಇದ್ದಾರೆ, ಓಕೆನಾ? ಸೊ ಆ ನಿಟ್ಟಿನಲ್ಲಿ ಶಿಲ್ಪಾ ಮೂರ್ತಿ ಮ್ಯಾಮ್ ಹೆಸರು ಹೇಳೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಯಾಕೆ ಅಂದರೆ ಅವರೇ ಫಸ್ಟು ವಿಭಾ ಕ್ರೀಮಲ್ಲಿ ನಾನು ಜಾನ್ವರಿಯಿಂದ ಯೂಸ್ ಮಾಡ್ತಾ ಇದ್ದೀನಿ, 6 ಮಂತ್ಸಿಂದ. ಅದರಲ್ಲಿ ನನ್ನ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ ಅಂತ ಅವ್ರು ನನಗೆ ಫೀಡ್ಬ್ಯಾಕ್ ಕೊಟ್ಟರು. ಇವರೆಲ್ಲ ಕೊಟ್ಟಿದ್ದ ಫೀಡ್ಬ್ಯಾಕಿಂದಲೇ ಸುಮಾರು ಜನಕ್ಕೆ ವಾಸಿ. ಸೊ 3 ದಿನದಲ್ಲೂ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ, 30 ದಿನದಲ್ಲೂ ವಾಸಿ ಆಗುತ್ತೆ, 300 ದಿನದಲ್ಲೂ ವಾಸಿ ಆಗುತ್ತೆ. ನಾನು ಈಗಾಗಲೇ ಹೇಳಿದ್ದೀನಿ ಎಪಿಡರ್ಮಿಸ್ ಆ್ಯಂಡ್ ಡರ್ಮಿಸ್, ಓಕೆನಾ? ಸೊ ಇವತ್ತಿನ ವೀಡಿಯೋಲಿ ನಾನು ಆಲಮ್ ತೊಗೊಂಡಿದ್ದೀನಿ. ಈಗ ಆಲಮ್ ಜಾದು ಸುಮಾರಷ್ಟು ಜನಕ್ಕೆ ಆಲಮಲ್ಲಿ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ತಂದಿರೋದು. ಸೊ ಅವ್ರದ್ದು ಸ್ಕ್ರೀನ್ಶಾಟು ಹಾಕ್ತೀನಿ. 3 ದಿನದಿಂದ ಕಮ್ಮಿ ಆಗ್ತಿದೆ ಇದು ಪಿಗ್ಮೆಂಟೇಷನ್ ಅನ್ನೋದು, ಓಕೆನಾ? ಇವತ್ತಿನ ರೆಮಿಡಿ ನೋಡೋದಾದರೆ, ಇವತ್ತು ನಾನು ಆಲಮ್ ಹುರುಳಿಕಲ್ಲು ಎಟ್ಟಗೈನ್ ಶುದ್ಧೀಕರಣ ಮಾಡಿರೋದು ನಾನು ಆರ್ಡ್ರ್ ಮಾಡಿದ್ದೀನಿ. ಅದು ಆ್ಯಕ್ಚುಲಿ ಇವತ್ತು ಬರಬೇಕಾಯ್ತು, ನಾಳೆ ಬರುತ್ತೆ ಅಂತ ಹೇಳಿದ್ರು ಎಟ್ಟಾಗಿನ್ ನಮ್ಮ ಆಯುರ್ವೇದದಲ್ಲೇ, ಓಕೆ. ಸೊ ಅವ್ರ ಹತ್ರ ಕ್ಯೂಬ್ಸ್ ಇದೆ, ಆರ್ಡ್ರ್ ಮಾಡಿದ್ದೀನಿ. ಇನ್ನೂ ಒಂದಷ್ಟು ಪ್ರಾಡಕ್ಟ್ಸ್ ಆರ್ಡ್ರ್ ಮಾಡಿದ್ದೀನಿ. ಇದಕ್ಕೆ ಪಿಂಪಲ್ಸ್ಗೆ ಕೇಳ್ತಾಯಿದ್ರು ಅಂತ. ಸೊ ಸೂಪರಾಗಿರೋ ಒಂದು ಪ್ರಾಡಕ್ಟ್ ಬರ್ತಿದೆ ಪಿಂಪಲ್ಸ್ಗೆ, ಒಂದೇ ಅಪ್ಲಿಕೇಶನಲ್ಲಿ ಪಿಂಪಲ್ಸ್ ಮಾಯ, ಓಕೆನಾ? ಆ ವಿಡಿಯೋ ನೆಕ್ಸ್ಟ್ ಬರುತ್ತೆ. ಸೊ ಇವತ್ತಿನ ಅಪ್ಲಿಕೇಶನ್ ಯಾವ ರೀತಿ ರೆಡಿ ಮಾಡಿದೆ ವೀಡಿಯೋಗೆ ಅಂತ ಒಂದು ಸಲ ನೋಡ್ಕೊಂಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಸುಮಾರು 1 ಚಮಚದಷ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? 1 ಚಮಚ. ನಿಮ್ಮ ಹತ್ರ ವರ್ಜಿನ್ ಕೊಕೊನೆಟ್ ಆಯಿಲ್ ಇದ್ದರೆ ಪರವಾಗಿಲ್ಲ, ಅಥವಾ ಗಾಣದ ಎಣ್ಣೆ ಇದ್ದರೂ ಪರವಾಗಿಲ್ಲ. ಅದಕ್ಕೆ ಸುಮಾರು 2 ಚಿಟಿಕೆಯಷ್ಟು ನಾನು ಫೈನಾಗಿ ಆಲಮ್ಮು, ಫಿಟ್ಕರಿ, ಹುರುಳಿಕಲ್ಲು, ಓಕೆನಾ, ಶುದ್ಧೀಕರಣ ಮಾಡಿರ್ತೀವಿ. ಅದು ಈಗ ಸದ್ಯಕ್ಕೆ ನಾನು ಹೇಳ್ದಂಗೆ ಆರ್ಡರ್ ಮಾಡಿದ್ದೀನಿ, ಬಂದಿಲ್ಲ ಇನ್ನು. ಮೋಸ್ಟ್ಲಿ ನಾಳೆ ಬರ್ಬೋದು ನಾನು ಆಲಮ್ ಸ್ಟೋನ್ದು. ಸೊ ಇದನ್ನು ಮಿಕ್ಸ್ ಮಾಡಿಬಿಟ್ಟು ನೋಡಿ, ನಿಮ್ಗೆ ಕಾಣ್ತಾನೇ ಇಲ್ಲ ಇದು, ಅಷ್ಟು ಫೈನಾಗಿ ಪೌಡ್ರ್ ಮಾಡಿರಬೇಕು, ಓಕೆನಾ? ಇದನ್ನು ಮಿಕ್ಸ್ ಮಾಡಿ ಒಂದು ಪಕ್ಕ ಇಟ್ಬಿಡ್ತೀನಿ, ಓಕೆನಾ? ಇದೊಂದು 5 ನಿಮಿಷ ರೆಸ್ಟ್ ಆಗಲಿ. ಇಲ್ಲಿ ನಾನು ಆರೆಂಜ್ ಪೀಲ್ ಪೌಡ್ರ್ ತೊಗೊಂಡಿದ್ದೀನಿ 1/4 ಚಮಚ, ವೈಟ್ ಟರ್ಮರಿಕ್ಕು, ರಕ್ತಚಂದನ, ರೆಡ್ ಸ್ಯಾಂಡಲ್ವುಡ್ ಪೌಡರ್. ನೋಡಿ, ಇದು ರಾಮಬಾಣ, ನಮ್ಮ ಆಯುರ್ವೇದಿಕ್ ಅವ್ರದ್ದೇ ಸಿಗುತ್ತೆ, ಅಥವಾ ನೀವು ಬೇರೆ ಎಲ್ಲಾದರೂ ತೊಗೊಳ್ಬೋದು, ನಿಮ್ಗೆ ಎಲ್ಲಿ ಕಂಫರ್ಟಬಲ್ ಅಲ್ಲಿ. ಇಲ್ಲೇ ತೊಗೊಳ್ಳಿ ಅಂತ ನಾನು ಹೇಳ್ತಿಲ್ಲ. ಸೊ ನಾನು ಇಲ್ಲಿ ತೊಗೊಳ್ಳೋದು ಯಾವಾಗಲೂ ಒಂದು 5-6 months, more than 6 months ಅವ್ರದ್ದು ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ನಿಮ್ಗೆ ಹೊರಗಡೆ ಸಿಕ್ಕರೂ ತೊಗೊಳ್ಳಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕು ಫ್ರೆಂಡ್ಸ್ ಎಲ್ಲದಕ್ಕೂ. ಸೊ ಇವಾಗ ಇದಿಷ್ಟು ನಾನು ಮೊಸರಾಕಿ ಮಿಕ್ಸ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇಲ್ಲಿ red sandalwood powder, white turmeric. ಎಟ್ಟಾಗಿ ನಾನು ರೆಡ್ ಸ್ಯಾಂಡಲ್ವುಡ್ ಪೌಡ್ರು ಬಗ್ಗೆ ಹೇಳಬೇಕು ಅಂದರೆ ಅದು ತುಂಬ ಕಾಸ್ಟ್ಲಿ ಅಂತ ಹೇಳ್ತಾರೆ, ಪಿಗ್ಮೆಂಟೇಷನ್ಗೆ ರಾಮಬಾಣ ಅಂತ ಹೇಳ್ತಾರೆ. ನೋಡಿ, ಮೊಸರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಲಿಸ್ಕೊಳ್ಳೋಣ. ಫ್ರಿಜ್ಜಲ್ಲಿರೋ ಮೊಸರಾಗಿರಬೇಕು, ಒಂದಿನದ ಮೊಸರಾಗಿರಬೇಕು, ಓಕೆ. ಇದನ್ನು ಪೇಸ್ಟ್ ರೀತಿಗೆ ಕಲಿಸ್ಕೊಡ್ತಿದ್ದೀನಿ.
ನೋಡಿ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ಎರಡೂ ರೆಡಿ ಇದೆ. ನೋಡಿದ್ರಲ್ಲ, ಫಸ್ಟು ಇದೊಂದು 5 ನಿಮಿಷ ನೆನೆಸಿರಬೇಕು ಅಂತ ಹೇಳಿದ್ದೀನಿ. ನೋಡಿದ್ರೆಲ್ಲ ಎಷ್ಟು ಫೈನಾಗಿರಬೇಕು ಅಂತ. ನಿಮ್ಗೆ ಅಕ್ಕಿ ಹಿಟ್ಟು ಜರಡಿ ಹಿಡಿದ್ರೆ ಯಾವ ಥರ ಇರುತ್ತೋ ಆ ಥರ ಇರಬೇಕು. ಓಕೆ, ಯಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಬೇಕು. ಸುಮಾರು ಜನ ಶುದ್ಧೀಕರಣ ಮಾಡೋದು ಕಷ್ಟ ಅಂತ ಹೇಳ್ತಿದ್ರಲ್ಲ, ಈಗ ನಮ್ಮ ಆಯುರ್ವೇದ ಅವ್ರದ್ದೇ ಇದೆ, ಅದನ್ನು ತರಿಸ್ತಾ ಇದ್ದೀನಿ ಕ್ಯೂಬ್ಸು. ಓಕೆನಾ, ಅದನ್ನು ಟ್ರೈ ಮಾಡೋಣ. ಶುದ್ಧೀಕರಣ ತುಂಬ ಕಷ್ಟ ಅಂತಾಯಿದ್ರು ನಮ್ಮ ಹೇಮಲತಾ ಮ್ಯಾಮು. ಸೊ ನೋಡಿ, ಈ ಥರ ಅಪ್ಲೈ ಮಾಡಿ ಮಸಾಜ್ ಮಾಡ್ಕೊಳ್ಳಿ. ನಿಮಗೆಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ, ನಿಮ್ಮ ಸ್ಕಿನ್ ಎಲ್ಲೆಲ್ಲಿ ಡಾರ್ಕ್ ಇದೆಯೋ, ಯಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ನೋಡಿ, ಇಲ್ಲಿ ಹಚ್ಬಿಟ್ಟು ನೈಟ್ ಬಿಡಬೇಕು. ಎಣ್ಣೆ ಆಗಲಿ ಪೌಡ್ರ್ ಆಗಲಿ, ಪೌಡ್ರಿಗೆ ನೀರು ಹಾಕಿ ನೆಕ್ಸ್ಟ್ ಡೇ ನಿಮ್ಗೆ ಉರಿ ಗಿರಿ ಏನೂ ಆಗಲಿಲ್ಲ ಅಂದರೆ ನಿಮ್ಗೆ ಆಗಿ ಬರುತ್ತೆ ಅಂತ. ಯಾರೋ ಒಬ್ಬರು ಆಲಮ್ನ ಕೈಗೆ ಹಾಕ್ಕೊಳ್ತೀನಿ ಅಂತ ಹೇಳ್ತಾಯಿದ್ರು, ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ನೋಡಿ, ಇದು ಅಪ್ಲೈ ಮಾಡಿಬಿಟ್ಟು ಒಂದು 5ರಿಂದ 8 ನಿಮಿಷ ಬಿಟ್ಬಿಡ್ತೀನಿ. ಈ ಟೈಮಲ್ಲಿ ನೋಡಿ ಎರಡು ವಿಷಯ ಆಗುತ್ತೆ. ನೀವು ಪ್ಯಾಚ್ ಟೆಸ್ಟ್ ಮಾಡಿಲ್ಲ ಅಂದರೆ ನಿಮ್ಮ ಸ್ಕಿನ್ನು ಕಪ್ಪಗಾಗಕ್ಕೆ ಸ್ಟಾರ್ಟ್ ಆಗುತ್ತೆ, ಆಯಿತಾ? ಪಿಂಪಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವೆರಡೂ ಆಗಬಾರ್ದು ಅಂದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಆಲಮ್ದು ಹೇಳಿದ್ದೀನಿ, ಕೊಬ್ಬರಿ ಎಣ್ಣೆ, ವರ್ಜಿನ್ ಕೋಕೋನಟ್ ಆಯಿಲ್ ಇದ್ದರೆ ಸೂಪರು, ಮತ್ತು ಗಾಣದ ಎಣ್ಣೆ ಇದ್ದರೆ ಇನ್ನೂ ಸೂಪರು. ಓಕೆನಾ? ಅಂದರೆ ಪ್ಯಾರಾಚೂಟ್ ಇದೆ. ಓಕೆ, ಇದೊಂದು 8 ನಿಮಿಷ ಆದಮೇಲೆ ಸಿಗ್ತೀನಿ. 8 ನಿಮಿಷ ಆಗಿದೆ. ಈಗ ನಾನು ಪ್ಯಾಕ್ ಅಪ್ಲೈ ಮಾಡ್ತಾಯಿದ್ದೀನಿ. ಎಟ್ಟೆಗೆ ರಕ್ತಚಂದನ. ರಕ್ತಚಂದನ ಆ್ಯಕ್ಚುಲಿ ಕಾಸ್ಟ್ಲಿ ಅಂತ ಹೇಳ್ತಾರೆ, ನಮ್ಮ ಆಯುರ್ವೇದ ಅವ್ರದ್ದೇ ಇದೆ. ನೋಡಿ, ಎಲ್ಲನೂ ಪ್ಯಾಚ್ ಟೆಸ್ಟ್ ಮಾಡಬೇಕು. ರಕ್ತಚಂದನ ಅಂತೂ ರಾಮಬಾಣ ಪಿಗ್ಮೆಂಟೇಷನ್ಗೆ, ಆ್ಯಂಟಿ ಆಕ್ಸಿಡೆಂಟು. ಇವತ್ತು ನಾನು ಬಳಸಿರೋದು ರಕ್ತಚಂದನ, orange peel powder, white turmeric, ಮೂರೂ ಅಷ್ಟೇ anti oxidant, orange peel powder anti oxidant ಜೊತೆ ವಿಟಮಿನ್ ಸಿ. ಓಕೆನಾ? ನೋಡಿ, ಇದನ್ನು ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಒಂದು 8 ನಿಮಿಷ ಇದೇ ಥರ ಇದ್ಬಿಡ್ತೀನಿ. ಈ ಟೈಮಲ್ಲಿ ನೀವು ಪ್ಯಾಚ್ ಟೆಸ್ಟ್ ಮಾಡಿಲ್ಲ ಅಂದರೆ ಉರಿ, ಸ್ಕಿನ್ ಕಪ್ಪಾಗೋದು, ಅಡ್ವರ್ಸ್ ಎಫೆಕ್ಟು, ಪಿಂಪಲ್ಸ್ ಬರೋದು, ಆಮೇಲೆ ಮುಖ ಕಪ್ಪಾಗೋದು ಎಲ್ಲ ಆಗುತ್ತೆ. ಸೊ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಕೊಳ್ಳಿ. ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ಫ್ರೆಂಡ್ಸ್, ಸುಮಾರು ಒಂದು 8 ನಿಮಿಷ ಆಗಿದೆ. ಓಕೆ, ನಿಮಗೆ ಬೇಕಾದ್ರೆ ಸೆಮಿ ಡ್ರೈ ಮಾಡ್ಕೊಳ್ಳಿ. ನಾನು ಕರೆಕ್ಟಾಗಿ 8 ನಿಮಿಷಕ್ಕೆ ತೆಗಿತೀನಿ ಇದು ಪ್ಯಾಕ್ನ. ಕೆಲವು ಸೆಮಿ ಡ್ರೈ ಮಾಡ್ತಾರೆ, ಯಾವತ್ತೂ ಕಂಪ್ಲೀಟಾಗಿ ಡ್ರೈ ಮಾಡ್ಕೊಬೇಡಿ, ಯಾಕಂದರೆ ಸ್ಕಿನ್ನಲ್ಲಿ ರಿಂಕಲ್ ಸ್ಟಾರ್ಟ್ ಆಗುತ್ತೆ, ಅದು ಇನ್ನೊಂಥರ ಪ್ರಾಬ್ಲಮ್ ಬರುತ್ತೆ, ಆಮೇಲೆ ಸ್ಯಾಗಿಂಗ್ ಸ್ಟಾರ್ಟ್ ಆಗುತ್ತೆ, ಡ್ರೈ ಸ್ಕಿನ್ ಆಗುತ್ತೆ. ಓಕೆನಾ? ನೀವು ಇದಕ್ಕೆ ಹಸಿ ಹಾಲು ಹಾಕ್ಬೋದು. ಹಸಿ ಹಾಲು, ಆಲೂಗೆಡ್ಡೆ ರಸ, ಮುಲತ್ತಿ, ರೆಡ್ ಸ್ಯಾಂಡಲ್ವುಡ್ ಪೌಡ್ರು, ಮತ್ತು ಬಿಳಿ ಕಸ್ತೂರಿ ಅರಿಶಿನ, ಮತ್ತು ಬಿಳಿ ಅರಿಶಿನ, ಓಕೆ, ಆರೆಂಜ್ ಪೀಲ್ ಪೌಡ್ರು, ಇವೆಲ್ಲ ಪಿಗ್ಮೆಂಟೇಷನ್ಗೆ ರಾಮಬಾಣ. ಯೆಟ್ ಅಗೇನ್ ಎಲ್ಲನೂ ಎಲ್ಲರಿಗೂ ಸೂಟ್ ಆಗೋಲ್ಲ, ಆಯಿತಾ? ನಾನು ಇವಾಗ ಪ್ಯಾಚ್ ಟೆಸ್ಟ್ ಮಾಡಿಲ್ಲ ಅಂದರೆ ನನ್ನ ಮುಖ ಇಷ್ಟೊತ್ತಿಗೆ ಕಪ್ಪಾಗ್ತಿತ್ತು, ಪಿಂಪಲ್ ಸ್ಟಾರ್ಟ್ ಆಗ್ತಿತ್ತು, ಇರೋಕ್ಕಾಗ್ತಿರ್ಲಿಲ್ಲ, ಬರ್ನಿಂಗ್ ಥರ ಸ್ಟಾರ್ಟ್ ಆಗುತ್ತೆ, ಆಯಿತಾ? ಸೊ ಅದರಿಂದ ನೋಡ್ಕೊಳ್ಳಿ, ನೋಡಿಕೊಂಡು ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವುದೂ ಉಪಯೋಗಿಸ್ಕೋಬೇಡಿ. ನೋಡಿ clarity of skin. So yet again vitamin C and antioxidant ಕಾಂಬಿನೇಷನಲ್ಲಿ ಇವತ್ತು ಪ್ಯಾಕ್ ತಂದಿದ್ದೀನಿ. ಯೆಟ್ ಅಗೇನ್ ಅದು ಪಿಗ್ಮೆಂಟೇಷನ್ಗೆ ರಾಮಬಾಣ. Hyper pigmentation, dermis, spot pigmentation, butterfly pigmentation ಎಲ್ಲರೂ ಉಪಯೋಗಿಸ್ಕೊಳ್ಬೋದು, ಓಕೆನಾ? ಸೊ ಇವಾಗ ನಾನು ಯೂಸ್ ಮಾಡಿದ್ದು orange peel powder, antioxidant, vitamin C, ಮತ್ತು ವೈಟ್ ಟರ್ಮರಿಕ್, ಮತ್ತು ನಾನು ರೆಡ್ ಸ್ಯಾಂಡಲ್ವುಡ್ ಪೌಡ್ರು ಯೂಸ್ ಮಾಡಿದೆ. ಇವೆರಡೂ ಅಷ್ಟೇ ಆ್ಯಂಟಿ ಆಕ್ಸಿಡೆಂಟ್, ಆಯಿತಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ನಿಮ್ಮ ಕ್ಯೂರೀಸು ಡೌಟ್ಸ್ ಇದ್ದರೆ let me no ಅಂತ ಹೇಳ್ತಾ, ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರು ಫಸ್ಟ್ ಪ್ಯಾಚ್ ಟೆಸ್ಟ್ ಬೇಕೇ ಬೇಕು, ಅದರಿಂದ ಪ್ರಾಡಕ್ಟ್ಸ್ನೇ ಟಚ್ ಮಾಡೋಕ್ಕೆ ಹೋಗ್ಬೇಡಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ಇದು ಕ್ಯೂಬ್ಸ್ ಬರುತ್ತೆ ಆಲಮ್ದು, ಜಸ್ಟ್ ಆ್ಯಕ್ಚುಲಿ ಅದು ಕೊರಿಯರ್ ಆಗಿದೆ. ಇವತ್ತು ಅಥವಾ ನಾಳೆ ಬಂದು ಡೆಫಿನೆಟಾಗಿ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸುಮಾರು ಜನ ಬೈ ಮಾಡಬೇಕು ಅಂತಿದ್ದೀರಾ ಆಲಮ್ದು ಅಲ್ವಾ, ಶುದ್ಧೀಕರಣ ಇಲ್ಲದೆ. ಸೊ ಡೆಫಿನೆಟಾಗಿ ಬೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ಹೋಗ್ಬರಲ್ಲ.